ತಾಲೂಕಿನ ಇಂಗಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಸ್ವಾಭಿಮಾನಿ ವಿಕಾಸ ಪ್ಯಾನೆಲ್ ಜಯಶಾಲಿಯಾಗಿದೆ. ಸಂಘದ ಒಟ್ಟು 12 ಸ್ಥಾನಗಳ ಪೈಕಿ 8 ಸ್ಥಾನಗಳ ಸ್ವಾಭಿಮಾನ್ ವಿಕಾಸ್ ಪ್ಯಾನೆಲ್ಗೆ ಗೆದ್ದಿದೆ. ಇಂದು ಚುನಾಯಿತ ನಿರ್ದೇಶಕರು ಹಾಗೂ ಮುಖಂಡರು ಯಕ್ಸಂಬಾ ಗ್ರಾಮದಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರನ್ನು ಭೇಟಿಯಾದರು. ಈ ಸಂದರ್ಭದಲ್ಲಿ MLC ಪ್ರಕಾಶ್ ಹುಕ್ಕೇರಿ ಅವರು ಎಲ್ಲ ಚುನಾಯಿತ ನಿರ್ದೇಶಕರಿಗೆ ಸತ್ಕರಿಸಿದರು. ಪ್ರಕಾಶ್ ಹುಕ್ಕೇರಿ ಮಾತನಾಡಿ, ನಾನು ಕಳೆದ 4 ದಶಕಗಳಿಂದ ಯಾವುದೇ ಜಾತಿ, ಧರ್ಮ, ಭಾಷಾ ಭೇದ ಮಾಡದೆ ಕೇವಲ ಈ ಮತಕ್ಷೇತ್ರದ ಜನರ ಅಭಿವೃದ್ಧಿ, ಕಾರ್ಯಕರ್ತರ ಅಭಿವೃದ್ಧಿ ಹಾಗೂ ಮೂಲಭೂತ ಸೌಕರ್ಯಗಳು ಅಭಿವೃದ್ಧಿ ಕಾರ್ಯಗಳು ನೀಡುವ ಕೆಲಸ ಮಾಡಿದ್ದೇನೆ. ಈ ಚುನಾವಣೆಯಲ್ಲಿ ಒಳ್ಳೆಯ ಯಶಸ್ಸು ಸಿಕ್ಕಿದೆ. ಎಲ್ಲರೂ ಒಗ್ಗಟ್ಟಿನಿಂದ ವಿಶ್ವಾಸದಿಂದ ಕಾರ್ಯ ಮಾಡಬೇಕು. ನಾನು ಎಲ್ಲ ರೀತಿಯಿಂದ ಸಹಕಾರ ಮಾಡುವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಚುನಾಯಿತ ನಿರ್ದೇಶಕರಾದ ಅಣ್ಣಾ ಸಾಹೇಬ್ ಜಾಧವ್, ಹೂವಣ್ಣ ಚೌಗಲೆ, ರಾಮರಾಮ್ ಮಾನೆ, ಅಜಿತ್ ಚಿಗರೆ, ಸಾಗರ್ ಅವರಾದೆ, ಸುಭಾಷ್ ಘೋಸರವಾಡೆ, ರಾಮಜಿ ಕಾಂಬಳೆ ಅವರು ಶಾಲು ಹಾರ ಹಾಕಿ ಸತ್ಕರಿಸಿದ್ರು. ಈ ಸಂದರ್ಭದಲ್ಲಿ ಸಂಜಯ್ ಕುಡಚೆ, ರಮೇಶ್ ಮುರುಚಿಟ್ಟೆ, ಚಂದ್ರಕಾಂತ್ ಲಂಗೋಟೆ, ಗಣಪತಿ ಧನವಡೆ, ಸಂಜಯ್ ಜಾಧವ್, ಶಾಂತಿನಾಥ್ ಪನದೆ, ನಂದಕುಮಾರ್ ಕಾಂಬಳೆ, ಪ್ರಕಾಶ್ ಪಾಟೋಳೆ, ಪಾಪು ಕೊರವೆ, ಸುಭಾಷ್ ಕೋನಾಳೆ, ಸಂಜಯ್ ಮಾನೆ, ವಸಂತ್ ಮಾನೆ, ಸಹದೇವ್ ಕಾಂಬಳೆ, ಆನಂದ್ ಕಾಂಬಳೆ, ಮಹೇಶ್ ಶಿಂಗೆ, ಬಾಬುರಾವ್ ಮಿರ್ಜೆ ಹಾಗೂ ಇಂಗಳಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಾರೀಖು 29/12/24ರಂದು 3 PKPS ಸೊಸೈಟಿಗಳಲ್ಲಿ ಚುನಾವಣೆ ಆಯಿತು. ಒಂದು ಇಂಗಳಿ, ಎರಡನೇದು ನಮ್ಮ ಚಿಂಚಣಿ, ಮೂರನೇದು ಶಿರಗಾಂವ್. ನಮ್ಮ ಇಂಗಳಿಯಲ್ಲಿ 12ರ ಪೈಕಿ 8 ಸೀಟ್ ಆಯ್ಕೆ ಆಗಿದ್ದವು. ಚಿಂಚಣಿಯಲ್ಲಿ 9 ಸೀಟ, ಹೌದಲ್ಲ? ಚಿಂಚಣಿಯಲ್ಲಿ 9 ಸೀಟ ಮತ್ತು ಶಿರ್ಗಾಂವದಲ್ಲಿ 8 ಸೀಟ. ಈ ಥರ ಆಯ್ಕೆ, ಈ ಥರ ಪ್ರಾಥಮಿಕ ಕೃಷಿ ಬ್ಯಾಂಕಿನ ಪತ್ತಿನಲ್ಲಿ ಆಯ್ಕೆಯಾಗಿದ್ದರು. ಹೇಳೋದು ಉದ್ದೇಶ ಒಂದೇ, ನಾವು ಆಗಲೇ ಗಣೇಶ್ ಹುಕ್ಕೇರಿ ಕಾರ್ಯಕರ್ತರ ಪರವಾಗಿ ಅದೀವಿ. ಯಾರ ಪರವಾಗಿ? ಕಾರ್ಯಕರ್ತರ ಪರವಾಗಿದ್ದೀವಿ. ಮತ್ತು ಸುಮಾರು 39 ವರ್ಷಗಳಿಂದ ನಾವು ಈ ಸದಲಗ ಚಿಕ್ಕೋಡಿ ಭಾಗದ ಗಣೇಶ್ ಹುಕ್ಕೇರಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಆದ್ರೆ ನಾವು ಎಂದೂ ಜಾತಿ ರಾಜಕಾರಣ ಮಾಡಿಲ್ಲ, ಜಾತಿ ರಾಜಕಾರಣ ಮಾಡಿಲ್ಲ. ನಮ್ಮಲ್ಲಿ ಒಟ್ಟು 3 ಇಶ್ಯೂ, ಒಂದು ಅಭಿವೃದ್ಧಿ, ಇನ್ನೊಂದು ಕಾರ್ಯಕರ್ತರ ಏನು ಇಟ್ಟ ಅವರ ಏನು ಮನವಿ ಇರ್ತಾವೋ ಅದಕ್ಕೆ ಸ್ಪಂದನೆ ಮಾಡೋದು. ಮೂರನೇದು ಅಭಿವೃದ್ಧಿ. ಈ ಮೂರು ವಿಚಾರಗಳನ್ನ ಇಟ್ಕೊಂಡು ನಾವು 39 ವರ್ಷ ಈ ಸದಲಗಾ ಚಿಕ್ಕೋಡಿ ಮತಕ್ಷೇತ್ರದಾಗಲಿ ಅಥವಾ ರಾಜ್ಯದಲ್ಲಾಗಲಿ ನಾವಾಗಲಿ ಗಣೇಶ್ ಹುಕ್ಕೇರಿ ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಜಾತಿವಾದ ಇಲ್ಲ. ನಮಗೆ ಮುಖ್ಯ ಇರೋದು ಕಾರ್ಯಕರ್ತರನ್ನ ನಮಗೆ ಹೆಂಗೆ ಅವರು ಸಹಕಾರ ಮಾಡಿರ್ತಾರೋ ಆ ಪ್ರಕಾರ ನಾವು ಕಾರ್ಯಕರ್ತರಿಗೆ ನಾವು ಸಹಕಾರ ಮಾಡೋದು, ಅವ್ರಿಗೂ ಕೂಡ ನಾವು ಗೆಲ್ಲಿಸ್ಕೊಡೋದು ಪ್ರಯತ್ನ ಮಾಡ್ತೀವಿ. ಆ ದೃಷ್ಟಿಯಿಂದ ಇವತ್ತು ಗಣೇಶ್ ಹುಕ್ಕೇರಿ ನಾವು ಮೂರು ಪ್ರಾಥಮಿಕ ಕೃಷಿ ಪತ್ತಿನ ಸೊಸೈಟಿಗಳಲ್ಲಿ ಆಯ್ಕೆಯಾಗಿದ್ದರು. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ನಾನು ಗಣೇಶ್ ಹುಕ್ಕೇರಿ.
29 डिसेंबर 2024 आमचं जे स्वाभिमानी विकास आघाडी पॅनल होतं, प्रकाशअण्णा हुक्केरी यांच्या आशीर्वादानं आमच्या या पॅनेलला भरघोस यश संपादन झालेलं आहे. प्रकाशनांचा कार्याचा आम्हाला फार मोलाचा वाटा झाला जिंकण्यासाठी. त्यांनी जे इंगळीमध्ये कामाचा धडाडा केलेले आहेत, मग ते रस्ता असू दे, गंगा कल्याण असो, प्रत्येक क्षेत्रामध्ये त्यांचं कार्य आमच्या इंगळीमध्ये भरपूर झालेलं आहे आणि त्याचा लाभ आम्हाला झाला. आणि आमच्या या स्वाभिमानी विकास आघाडीमार्फत मी प्रकाशअण्णा हुक्केरी सावकार, त्याचबरोबर आमदार, लोकप्रिय आमदार गणेशअण्णा हुक्केरी यांचं मी शतशः आभार मानतो आणि आमच्या इंगळीच्या वतीनं पुन्हा एकदा त्यांना आभार मानून मी माझ्या दोन शब्दांना विराम देतो. धन्यवाद.
ನಿನ್ನೆ 29 ಡಿಸೆಂಬರ್ 2024ಕ್ಕೆ ಇಂಗಳಿ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕದ ಏನು ಚುನಾವಣೆ ಆಯಿತು. ಆ ಚುನಾವಣೆಯಲ್ಲಿ ಸ್ವಾಭಿಮಾನಿ ವಿಕಾಸ್ ಅಘಾಡಿ ಪ್ಯಾನೆಲ್ದ ಭರಘೋಷ ಮತದಿಂದ ಆಯ್ಕೆ ಆಯಿತು. ಅದಕ್ಕೆ ಹಿನ್ನೆಲೆ ಅಂದರೆ ನಮ್ಮ ವಿಕಾಸ ರತ್ನದಂಥ ಪ್ರಕಾಶನ ಹುಕ್ಕೇರಿ ಅವರ ನಮ್ಮ ಪ್ಯಾನೆಲ್ಕ್ಕೆ ಬಹಳಷ್ಟು ಬೆಂಬಲ ಕೊಟ್ಟ, ನಮಗೆಲ್ಲ ಸಪೋರ್ಟ್ ಕೊಟ್ಟ, ಅವರು ಆರಿಸಿ ತರ್ಲಿಕ್ಕೆ ಬಹಳಷ್ಟು ಅವ್ರದ ಶ್ರಮ ವಹಿಸ್ಕೊಂಡ್ರು. ಅದಕ್ಕೆ ಅವ್ರಿಗೆ ನಾನು ಮೊದಲು ಧನ್ಯವಾದ ಹೇಳ್ತೀನಿ. ಅದೇ ಥರ ಊರಿನ ಹಿರಿಯರು ಕೂಡ ಅಥವಾ ರೈತರು ನಮಗೆಲ್ಲ ಅಂದರೆ ನಮ್ಮ ವಿಶ್ವಾಸ ಇಟ್ಟ ನಮಗೆ ಮತ್ತೊಮ್ಮೆ 5 ವರ್ಷ ಕೆಲಸ ಮಾಡುವಂಥ ಅವಕಾಶ ಕೊಟ್ಟರೆ ಅದಕ್ಕೆ ಅವ್ರಿಗೂ ಕೂಡ ನಾನು ಧನ್ಯವಾದ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇಂಗಳಿ PKPS ಸೊಸೈಟಿಯ ನಮ್ಮ 12 ಪೈಕಿ 8 ಸೀಟ್ ಕಾಂಗ್ರೆಸ್ದು ಬಂದು, ಇದಕ್ಕೆ ಕಾರಣ ನಮ್ಮ ಪ್ರಕಾಶಣ್ಣ ಹುಕ್ಕೇರಿ ಅವರು ಮತ್ತು ಗಣೇಶಣ್ಣ ಹುಕ್ಕೇರಿ ಅವರು. ಇದಕ್ಕೆ ಅವ್ರು ಭಾಳಷ್ಟು ಗ್ಯಾರಂಟಿ ಕೊಟ್ರು. ಆ ಕರೆ ಗ್ಯಾರಂಟಿ ಅಲ್ಲ, ಅವರೇ ಗ್ಯಾರಂಟಿ ಇಲ್ಲ, ಮತ್ತು ಇವ್ರು ಇದು ಹಂಗೆ ಅವ್ರು ಇವ್ರು ಹೆಂಗೆ ಬರೋರು. ಹೀಗಾಗಿ ನಮ್ಮ ಎಲ್ಲ ರೈತರು ಸಾಕಷ್ಟು ನಮಗೆ ಇದು ಮಾಡ್ಯಾರು. ಆ ರೈತರಿಗೆಲ್ಲ ಧನ್ಯವಾದ.